ರೈತರಿಗೆ ಯಾವುದೇ ಸೌಲಭ್ಯ ಇಲ್ಲ, ಜೊತೆಗೆ ಕೆಲಸದ ನಿಯಮಿತ ಸಮಯ ಮೀರಿ ರಾತ್ರಿ ಅನ್ನದೇ ಕೆಲಸ ಮಾಡುವ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಗ್ರಾಮಾಡಳಿತಾಧಿಕಾರಿ ಸಂಘದ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಗ್ರಾಮಾಡಳಿತ ಸಿಬ್ಬಂದಿಯ ಸಮಸ್ಯೆ ಬಗ್ಗೆ ಮೇಲಾಧಿಕಾರಿ ಹಾಗೂ ಸರ್ಕಾರದ ಗಮನಕ್ಕೆ ತರಲು ಪ್ರಯತ್ನವನ್ನು ಮಾಡಲಿಕ್ಕೆ ಈ ಒಂದು ಪ್ರತಿಭಟನೆಯನ್ನು ಮಾಡಲಾಗ್ತಿದ್ದು, ಗ್ರಾಮಾಡಳಿತ ಸಂಘಟನೆ ರಾಜ್ಯಾಧ್ಯಕ್ಷ ಯೋಗೇಶ್ ನಾಯ್ಕ್ ಆದೇಶದ ಮೇರೆಗೆ ಪ್ರತಿಭಟನೆಯ ಜೊತೆಗೆ ಒಂದು ತಿಂಗಳ ಕಾಲ ಪರಿವರ್ತಿತ ರಜೆ ಮಾಡ್ತೇವೆ ಅಂತ ಆಕ್ರೋಶ ವ್ಯಕ್ತಪಡಿಸಿ ಈ ಒಂದು ಪ್ರತಿಭಟನೆಯನ್ನು ಮಾಡಲಾಗ್ತಿದೆ.
ಸರ್, ಗ್ರಾಮ ಆಡಳಿತ ಅಧಿಕಾರಿಗಳು ಸಾಕಷ್ಟು ತೊಂದರೆಗಳಿವೆ ಸರ್. ಆ ಬೇಡಿಕೆಗಳು ಈಗ ನಾನು ಹೇಳ್ತಾ ಇದ್ದೇನೆ ಸರ್. ಗ್ರಾಮ ಆಡಳಿತ ಅಧಿಕಾರಿಗಳನ್ನು ಮೇಲ್ದರ್ಜೆಗೆ ಏರಿಸುವುದು ಮತ್ತು ಇದನ್ನು ತಾಂತ್ರಿಕ ಹುದ್ದೆ ಅಲ್ಲ ಅಂತೇಳಿ
ತಾಂತ್ರಿಕ ಹುದ್ದೆ ಅಂತ ಪರಿಗಣನೆ ಮಾಡೋದು.
ತಾಂತ್ರಿಕ ಹುದ್ದೆ ಅಂತ ಪರಿಗಣಿಸುವ ಸರ್. ಆಮೇಲೆ 10 ವರ್ಷ ಮೇಲ್ಪಟ್ಟು ಸೇವೆ ಸಲ್ಲಿಸಿದಂಥ ಹಿರಿಯ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ನಾವು ಏನಪ್ಪಾ ಅಂದ್ರೆ ಗ್ರೇಡ್ 1 ಗ್ರಾಮ ಆಡಳಿತ ಅಧಿಕಾರಿಗಳು ಅಂತೇಳಿ ಉನ್ನತೀಕರಿಸಿ ಶ್ರೇಣಿ ನೀಡುವ ಸರ್. ಆಮೇಲೆ ಅಂತರ್ ಜಿಲ್ಲಾ ವರ್ಗಾವಣೆ ರೂಲ್ 66 ಅನ್ನ ಮುಂದುವರಿಸುವ ಸರ್. ಆಮೇಲೆ ನಿಯೋಜನೆ ಮೇರೆಗೆ ವರ್ಗಾವಣೆ ಆದಂತ ಇದ್ದುದನ್ನು ರದ್ದುಪಡಿಸಿ ಅದನ್ನು ಕೂಡಲೇ ಪುನರಾರಂಭಿಸಬೇಕಂತ ನಮ್ಮ ಬೇಡಿಕೆ ಇದೆ ಸರ್.
ಗ್ರಾಮಾಡಳಿತ ಅಧಿಕಾರಿಗಳ ಮೇಲೆ ಕೆಲಸದ ಹೆಚ್ಚಿನ ಒತ್ತಡ ಮತ್ತು ರಜಾ ದಿನಗಳಲ್ಲಿ ನಮ್ಮನ್ನ ಕೆಲಸಕ್ಕೆ ಕರೆಯೋದು, ಅದಲ್ಲದೆ ಕಚೇರಿಯ ಸಮಯದ ಮೀರಿ ನಮ್ಮನ್ನ ಕೆಲಸಕ್ಕೆ ಕರೀತಾರೆ ಸರ್. ಅಂದರೆ ರಾತ್ರಿ 8-9 ಗಂಟೆವರೆಗೂ ನಾವು ಕೆಲಸ ಮಾಡ್ತೀವಿ ಮತ್ತು ರಜಾ ದಿನಗಳಲ್ಲಿ ನಾವು ಕೆಲಸ ಮಾಡ್ತೀವಿ. ಈ ರೀತಿ ನಮ್ಗೆ ಕೆಲಸದಿಂದ ತೊಂದರೆ ಆಗೋದ್ರಿಂದ ನಾವು ಮುಷ್ಕರದಲ್ಲಿ
ಇವತ್ತು ನಮ್ಮ ರೈತರಿಗೆ ಗೊತ್ತಾಗ್ತಾ ಇಲ್ಲ ನಾವು ಇಷ್ಟು ಕೆಲಸ ಮಾಡ್ತಾ ಇದೀವಿ, ನಾವು ಅದನ್ನ ಅನುಭವಿಸ್ತಾ ಇದೀವಿ, ಪ್ರತಿದಿನಾನು ಕೂಡ ನಾವು ಅನುಭವಿಸ್ತಾ ಇದೀವಿ. ಇವತ್ತು ನಮ್ಮ ರೈತರಿಗೆ ಅದು ಕೆಲವು ಇನ್ನೂ ಒಂದ್ 2-3 ದಿನ ಅದು ತೊಂದರೆ ಆಗ್ಬಹುದು. ಅದಕ್ಕೆ ನಾವು ನಮ್ಮ ಸಂಘದ ವತಿಯಿಂದ, ರಾಜ್ಯ ಸಂಘದ ವತಿಯಿಂದ ಅವರಿಗೆ ನಾವು ಒಂದು ಕ್ಷಮಾಪಣೆಯನ್ನ ಕೇಳ್ತೀವಿ. ಬಟ್ ಎಲ್ಲೋ ಒಂದ್ ಕಡೆ ಇವತ್ತು ರಾಜ್ಯ ಸರ್ಕಾರ ನಿನ್ನೆ ಸಚಿವರು ಮಾತಾಡುವಂತ ಸಂದರ್ಭದಲ್ಲಿ ಸಕಾರಾತ್ಮಕವಾಗಿ ಏನಾದ್ರೂ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತ ಒಂದು ಸ್ಪಂದನೆ ಮಾಡಿದ್ದೇ ಆದ್ರೆ ಇವತ್ತು ನಾವು ನಿನ್ನೆ ಸಾಯಂಕಾಲನೇ ಹೋರಾಟದ ಒಂದು ಮುಷ್ಕರವನ್ನ ಒಂದು ಅಂತಿಮಗೊಳಿಸಿ ಇವತ್ತು ನಾವು ಕಚೇರಿಗೆ ಕೆಲಸಕ್ಕೆ ಹಾಜರಾಗಬೇಕಂತ ಹೇಳಿ ಎಲ್ಲ ಒಂದು ನಿರ್ಧಾರಗಳನ್ನ ನಾವು ಮಾಡಿದ್ದೀವಿ.
ಈ ಸಂದರ್ಭದಲ್ಲಿ ಗ್ರಾಮಾಡಳಿತ ಸಂಘದ ಹುಣಸಗಿ ಅಧ್ಯಕ್ಷ ಬಸವರಾಜ್ ಪೀರಾಪುರ್, ಉಪಾಧ್ಯಕ್ಷ ಬಾಲಪ್ಪ ದೊಡ್ಮನಿ, ಖಜಾಂಚಿ ಶಿವಶಂಕರ್, ಕಾರ್ಯದರ್ಶಿ ದೇವಪ್ಪ ಎಸ್ ಚೌಹಾಣ, ಯಾದಗಿರಿ ಜಿಲ್ಲಾ ಪರಿಷತ್ ಸದಸ್ಯ ವಿಜಯಲಕ್ಷ್ಮಿ, ಶೀಲಾ, ಚೆನ್ನಮ್ಮ, ದೀಪ್ತಿ, ಅರವಿಂದ್ ಕಂಡೇಕರ್, ಬಸವರಾಜ್ ವಾಲಿಕರ, ಬಸರೆಡ್ಡಿ ಕುಪ್ಪಿ, ಪರಶುರಾಮ್, ಅಪ್ಪಣ್ಣ ಭಾಗಣ್ಣ, ಸುಲೋಚನಾ, ಶೈಲಾ, ಅಮರೇಶ್, ಧರೇಶ್ ಇನ್ನು ಹಲವರು ಹಾಜರಿದ್ದರು. ಕ್ಯಾಮರಾಮನ್ ಲಾಲಾಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, ಹುಣಸಗಿ.